ಎರಡು ಮನೆಗಳಲ್ಲಿ ಚಿನ್ನಾಭರಣ ದರೋಡೆಗೊಯ್ದಂತಹ ಘಟನೆ ಮಂಗಳೂರಿನ ಹೊರವಲಯದ ಕುಂದಾಪುರದಲ್ಲಿ ನಡೆದಿದೆ. ಕುಂದಾಪುರ ಪೊಂಪೈ ಚರ್ಚೆ ಬಳಿ ನಿವಾಸಿಯಾಗಿರುವ ಸುನಿಲ್ ಡಿಸೋಜ ಎಂಬವರ ಮನೆಗೆ ನುಗ್ಗಿದಂತಹ ಕಳ್ಳರು ಎರಡು ಚಿನ್ನದ ಬಲೆ, ಒಂದು ಚಿನ್ನದ ಸರ ಹಾಗೂ ಕೆನಾನ್ ಕಂಪನಿಯ ಒಂದು ಕ್ಯಾಮೆರಾವನ್ನ ಕಳುವುಗೈದಿದ್ದಾರೆ. ಕಳುವಾಗಿರುವ ಸ್ವತ್ತುಗಳ ಒಟ್ಟು ಮೊತ್ತ ಸುಮಾರು 2 ಲಕ್ಷ ರೂಪಾಯಿ ಆಗಿರಬಹುದೆಂದು ಅಂದಾಜಿಸಲಾಗಿದೆ. ಸುನಿಲ್ ಡಿಸೋಜರ್ ಅವರು ಪ್ರಸ್ತುತ ಮಂಗಳೂರಿನಲ್ಲಿರುವಂತಹ ಮನೆಯಲ್ಲಿ ವಾಸವಾಗಿದ್ದಾರೆ. ಕುಂದಾಪುರದ ಅವರ ಮನೆಯ ಸಮೀಪವೇ ಸಹೋದರನ ಮನೆಯಿದ್ದು, ಸಹೋದರನೇ ಸುನಿಲ್ ಅವರಿಗೆ ಮನೆಯ ಬಾಗಿಲು ತೆರೆದಿರುವ ಬಗ್ಗೆ ಮಾಹಿತಿಯನ್ನ ನೀಡಿದ್ದು, ಸುನಿಲ್ ಮನೆಗೆ ಬಂದ ವೇಳೆ ದರೋಡೆ ಕೃತ್ಯ ಬಯಲಿಗೆ ಬಂದಿದೆ. ಇನ್ನು ಸ್ಥಳೀಯರಾದ ಪ್ರಸ್ತುತ ವಿದೇಶದಲ್ಲಿರುವಂತಹ ಡಾಕ್ಟರ್ ಯಾಕೂಬ್ ಎಂಬವರ ಮನೆಯಲ್ಲೂ ದರೋಡೆ ನಡೆದಿದ್ದು, ಯಾಕೂಬ್ ಅವರ ಮನೆಯಿಂದ ಚಿನ್ನದ ಬಲೆ, ಕರಿಮಣಿ ಸರ, 3 ಉಂಗುರ ಮತ್ತು 60,000 ರೂಪಾಯಿ ನಗದು ಸೇರಿದಂತೆ ಒಟ್ಟು 3.5 ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತುಗಳು ಕಳವಾಗಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ದರೋಡೆಕೋರರ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ.
ಇದು ನಿನ್ನೆ ಬೆಳಿಗ್ಗೆ 6 ಗಂಟೆಗೆ ಇಲ್ಲಿ ನೀರು ಬಿಡಲಿಕ್ಕಂತ ಇವರ ಚಿಕ್ಕಪ್ಪನ ಮಗ ಇಲ್ಲಿ ನೀರು ಬಿಡಲಿಕ್ಕೆ ಬರುವಾಗ ನೋಡುವಾಗ ಡೋರ್ ಓಪನ್ ಇತ್ತು, ಒಂದು ಫ್ರಂಟ್ ಡೋರ್. ಆಗ ಅವರು ಹೋಗಿ ಅವರ ತಾಯಿಗೆ ಹತ್ರ ಹೇಳಿದರು, ಇದು ಡೋರ್ ಓಪನ್ ಉಂಟಂತ. ಮತ್ತು ಅವರು ಬಂದು ಎಲ್ಲರಿಗೆ ಹೇಳಿದರು, ಡೋರ್ ಎಲ್ಲ ಓಪನ್ ಉಂಟು ನೋಡುವ ಅಂತ. ಹಾಗೆ ಎಲ್ಲರೂ ಇಲ್ಲಿನ ನೆರೆಕರೆಯವರು ಬಂದು ಇಲ್ಲಿ ನೋಡಿದರು. ಮನೆ ನೋಡುವಾಗ ಎಲ್ಲ ಡೋರು ಡ್ಯಾಮೇಜ್ ಆಗಿತ್ತು, ಲಾಕ್ ಎಲ್ಲ ಹೋಗಿತ್ತು. ಮತ್ತು ಒಳಗಡೆ ನೋಡುವಾಗ ಎಲ್ಲ ಕಬಾಟ್ಸ್ ಎಲ್ಲ ಓಪನ್ ಮಾಡಿ ಎಲ್ಲ ಸಾಮಾನು ಆಚೆ ಈಚೆ ಹಾಕಿ ಎಲ್ಲ ಇಟ್ಟಿದ್ದರು. ಆವಾಗ ನೋಡುವಾಗ ಸಾಮಾನು ನಮ್ಮದು ಆ ಗೋಲ್ಡ್ ಏನೇನು ಹೋಗಲಿಲ್ಲ ಇಲ್ಲಿಂದ, ಮಾತ್ರ ಡ್ಯಾಮೇಜ್ ಎಲ್ಲ ಆಗಿದೆ ನಮ್ಮದು. ಎಲ್ಲ ಡೋರ್ಸ್ ಡ್ಯಾಮೇಜ್ ಆಗಿದೆ, ಕಬಾಟ್ ಡ್ಯಾಮೇಜ್ ಆಗಿದೆ, ಎಲ್ಲ ಇದು ಆಚೆ ಈಚೆ ಮಾಡಿದ್ದಾರೆ. ಮತ್ತು ನಮ್ಮದು ಇಲ್ಲಿ CCTV ಸಹ ಅಳವಡಿಸಿದ್ದೇವೆ, ಆದರೆ ಸಹ CCTVದು NVR hard disk ಎಲ್ಲ ತಗೊಂಡೋಗಿದ್ದಾರೆ. ಇಲ್ಲಿ ಮನೆಯಲ್ಲಿ ಒಂದು ತಿಂಗಳಿಂದ ಇರಲಿಲ್ಲ, ಅಂದರೆ ಮನೆಯಲ್ಲಿ ಸ್ಟೇ ಆಗ್ತಾ ಇರಲಿಲ್ಲ. ಅವ್ರದ್ದು ಮಕ್ಕಳು ಇಲ್ಲಿ ಬಂದು ಹೋಗ್ತಾಯಿದ್ರು ಡೇಯಲ್ಲಿ, ನೈಟಲ್ಲಿ ಯಾರು ಸಹ ಸ್ಟೇ ಆಗ್ತಾ ಇರಲಿಲ್ಲ. ಹಾಗೆ ಇಲ್ಲಿ ಎಲ್ಲ ಇಲ್ಲದ ಕಾರಣ ಹೀಗೆ ಆಗಿರುವುದು ಸಂಶಯ ಉಂಟು.